Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅದ್ರಿ ಅನ್ಕೋತೀನಿ ನೋಡ್ರಿ. ಈಗ ನೋಡ್ರಿ, ಮಾರ್ನಿಂಗಿಂದ ಲಾಕ್ಸ್ ಮಾಡ್ಕೊಂಡು ಟೈಮ್ ಬಂದು ಎಷ್ಟು ಎಂಟೂವರೆ ಒಂಬತ್ತು ಗಂಟೆ ಆಗಿ ನೋಡ್ರಿ. ಇವತ್ತು ಬೆಳಗ್ಗೆ ಸಂಡೇ, ಇವತ್ತು actually Sunday full rest day ಇತ್ತು. ಆ್ಯಕ್ಚುಲಿ ಇವತ್ತು ಟ್ವೆಂಟಿ ಸಿಕ್ಸ್ ನೋಡ್ರಿ, ಫೆಬ್ರವರಿ ಟ್ವೆಂಟಿ ಸಿಕ್ಸ್. ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಚಿನ್ನುಗ ಎಬ್ಬಿಸಿ ಕಳಿಸಿದೆ ಸ್ಕೂಲಿಗೆ. ಅವ್ನ ಸ್ಕೂಲ್ ಐತಂತೇಳಿ ಜಲ್ದಿ ಹೇಳೋದಾಯ್ತು, ಯಾಕಂದ್ರೆ ಡ್ಯೂಟಿ ಮಾರ್ನಿಂಗ್ ಇದ್ದಿಲ್ಲ, ಇವತ್ತು ಸಂಡೇ ಇತ್ತಲ್ಲ, ಹನ್ನೆರಡುವರೆಗೆ ಇತ್ತು ನೋಡ್ರಿ. ಮಲ್ಕೋಬೇಕಂದ್ರೆ ಬಟ್ ಅವ್ನು ಸ್ಕೂಲಿಗೆ ಕಳ್ಸಕ್ಕೆ ಅವ್ರ ಪಪ್ಪಾನು ಈ ಕಳ್ಳರ ಹಾವಳಿ ಭಾಳ ಬಂದೈತೆ ನೋಡ್ರಿ ಬಿಜಾಪುರ ಒಳಗೆ. ಇಷ್ಟು ಕಳ್ಳರು ತುಡುಗ್ರು ಬಂದಾರಂದ್ರೆ ಎಲ್ಲ ಕಡೆನೂ ಫುಲ್ ಎಲ್ಲರೂ ಮಲ್ಕೊಳ್ಳಲ್ಲ ಆಗ್ಯಾರ. ರಾತ್ರಿ ಬೆಳ್ತಾರೆ ಎಲ್ಲರೂ, ಎಲ್ಲ ಕಡೆ ಅಡ್ಡಾಡೋದು. ನಮ್ಮ ಮನೆಯವ್ರಂದ್ರೆ ಫುಲ್ ರಾತ್ರಿ ಎಲ್ಲ ಅಡ್ಡಾಡ್ಯಾರ ನೋಡ್ರಿ. ಎಲ್ಲ ಏರಿಯಾದವ್ರೆಲ್ಲ ಕೂಡ್ಕೊಂಡು ಎಲ್ಲ ಕಡೆ ಅಡ್ಡಾಡಿ ಕಳ್ಳರು ಅಲ್ಲಿ ಬಂದಾರ ಇಲ್ಲಿ ಬಂದಾರ ಅಂತ ಮಲ್ಕೊಂಡು ಎರಡೂವರೆ ಮೂರು ಗಂಟೆ ತನಕ ಮಲ್ಕೊಂಡೇ ಇಲ್ಲ. ರಾತ್ರಿ ಮೂರು ಗಂಟೆ ಮೂರು ಗಂಟೆಗೆ ಬಂದು ಮಲ್ಕೊಂಡ್ರು. ಹಾಗಾಗಿ ಅವ್ರಿಗೆ ಎಬ್ಬಿಸ್ಲಿಲ್ಲ, ನಾನೇ ಎದ್ದು ಚಿನ್ನು ಸ್ಕೂಲಿಗೆ ರೆಡಿ ಮಾಡಿಬಿಟ್ಟು ಅವ್ನು ಸೆವೆನ್ ಫಿಫ್ಟೀನ್ಗೆ ಕಳಿಸ್ಬೇಕಾಗಿತ್ತು ನೋಡ್ರಿ. ಇವತ್ತು ಡೈಲಿ ಒಂಬತ್ತಕ್ಕೆ ಹೋಗಿದ್ದ, ಲೇಟ್ ಆಕಿತ್ತು. ಇವತ್ತು ಏಳು ಹದಿನೈದು ಕಳ್ಸೋದಿತ್ತು. ಹಾಗಾಗಿ ಅವ್ನಿಗೆ ರೆಡಿ ಮಾಡಿ ಕಳಿಸಿ ನೋಡ್ರಿ. ಡೈಲಿ ರುಟೀನ್ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಕಸ ಪರ್ಸಿ ಆಮೇಲೆ ಎಲ್ಲ ಆಯಿತು. ನೆಕ್ಸ್ಟ್ ಇನ್ನು ದೇವ್ರ ಪೂಜೆ ಮಾಡ್ಬೇಕು ನೋಡ್ರಿ. ಬರೀ ದೇವ್ರ ಪೂಜೆ ಮಾಡು. ಮತ್ತು ನಮ್ಮ ಸೀಜು ನೋಡ್ರಿ, ಕಟಿಂಗ್ ಮಾಡ್ಕೊಂಬಂದೇವು ಹೆಂಗೆ ಕಾಣತಾನ. ಮನುಷ್ಯನ ಮಲ್ಕೊಳೋಣ. ದಿವ್ಯಾ ಕಾಲೇಜ್ಗೆ ಹೋಗ್ಯಾಳ ನೋಡ್ರಿ. ನಮ್ಮ ಶೀಜು ಹೆಂಗೆ ಕಾಣಕತ್ತಾಳ. ಶೀಜು ಶೀಜು ಫುಲ್ ದಟ್ಟಿ ದಟ್ಟಿ ಕಾಣತ್ತಾಳ ಆಕಿ ನೋಡ್ರಿ ಹೆಂಗೆ ಕಾಣತ್ತ, ಎಷ್ಟು ಕ್ಯೂಟ್ ಆಗಿದ್ಲು. ನಿನ್ನೆ ಹೋಗಿ ಅದೆಲ್ಲ ಮುಖಕ್ಕೆ ಇದು ಮಾಡ್ಕೊಂಬಂದೆ, ಅವ್ರು ಕಟಿಂಗ್ ಮಾಡ್ಕೊಂಬಂದೆ ನೋಡ್ರಿ. ನಮ್ಮ ಶೀಜುಗೆ ಮುಖ ಹೆಂಗೆ ಕಾಣತ್ತದ ಶೀಜುದು. ಶೀಜುನ ಮುಖ ನೋಡ್ರಿ ಹೆಂಗೆ ಕಾಣತೈತಿ. ಅದು ಫುಲ್ ಇಲ್ಲೆಲ್ಲ ಹೇರ್ಸ್ ಸಂಬಂಧ ಅದು ಊಟ ಮಾಡ್ಬೇಕಾದ್ರೆ ಅದೆಲ್ಲ ನೀರೊಳಗೆ ಬಿದ್ದು ಹಂಗೆ ಊಟ ಮಾಡೋಕ್ಕೆ ಹಾಕಿದ್ದಿಲ್ಲ ನೋಡ್ರಿ ಆಕಿಗೆ. ಅದಕ್ಕೆ ಹೋಗಿ ನಿನ್ನೆ ಕಟಿಂಗ್ ಮಾಡ್ಸ್ಕೊಂಬಂದ ಚಿನ್ನು ಅನಸ್ತೇಶಿಯಾ ಕೊಟ್ಟು ಕಟಿಂಗ್ ಮಾಡ್ಯಾರತ್ ನೋಡ್ರಿ. ಕೂಡ್ಲಿಲ್ಲ ಅಕ್ಕಿ ಒಂದು ಸೌನ್ ಒದ್ದಾಡೆ ಒದ್ದಾಡ್ಯಾಳ. ಹಾಗಾಗಿ ಅವ್ರು ಇಷ್ಟೇ ತೆಗಿ ತೆಗ್ಸ್ಕೊಂಬಾತ್ ನಾವು ಹೇಳಿ ಫುಲ್ ತೆಗೆದ್ಬಿಟ್ಟಾರ. ಅವ್ರ ಹೇರ್ಸೇ ಒಂಥರ ಕಾಣಾತ ನೋಡ್ರಿ ಹೆಂಗೆ ಕಾಣಾತ. ಶಿಜಿನ ಮುಖ ತೋರ್ಸಿ ನೋಡ್ರಿ, ಅಸಹ್ಯ ಕಾಣಾತ. ಎಷ್ಟು ಕ್ಯೂಟ್ ಕ್ಯೂಟ್ ಕಾಣಿಸ್ತಿದ್ಲು. ಈಗೆಲ್ಲ ಇವೆಲ್ಲ ಕೂದಲು ತೆಗೆದು ಒಂಥರ ಕಾಣಾತ ನೋಡ್ರಿ. ಅವು ಕೂದಲೆಲ್ಲ ಕಣ್ಣೊಳಗೆ ಚುಚ್ಚಿ ಚುಚ್ಚಿ ಇದು ಮಾಡಾತಿದ್ವು ನೋಡ್ರಿ ಅವು. ಬಿಡು ಕೈ ತಿತ್ತೀನ. ಏ ಶಿಜು, ಶಿಜು ಹಾಯ್ ಮಾಡಿ ಶಿಜು, ಹಾಯ್ ಹಾಯ್. ಬರೀ ದೇವ್ರ ಪೂಜೆ ಮಾಡುಮಂತ ಚಿನ್ನೂ ಮತ್ತೆ ಹತ್ತುವರೆಗೆ ಕರ್ಕೊಂಬರ್ಬೇಕು ನೋಡ್ರಿ ಹೋಗಿ. ನಾ ಒಂದಿಷ್ಟು ಫಸ್ಟ್ ಬಿಸಿನೀರು ಕುಡಿತೀನಿ ನೋಡ್ರಿ. ಈಗ ಬಿಸಿನೀರು ಕುಡಿದ್ಬಿಟ್ಟು ದೇವ್ರ ಪೂಜೆ ಮಾಡುಮಂತ ಇಟ್ಟಿನಿ ಇಲ್ಲಿ ಬಿಸಿನೀರಿಗೆ. ಒಂದಿಷ್ಟು ಬಿಸಿನೀರು ಕಾಸ್ಕೊಂಡು ದೇವ್ರ ಪೂಜೆ ಮಾಡಬೇಕು. ಮಾಡಿ ಒಂದು ಸ್ವಲ್ಪ ನಾಷ್ಟ ಏನಾರ ನಾಷ್ಟಾಕ್ ಮಾಡ್ಕೊಂಡು ಚಿನ್ನ ಕರ್ಕೊಂಬರ್ಬೇಕು. ಬರೀ ಪಟ್ ಪಟ್ ದೇವ್ರ ಪೂಜೆ ಮಾಡುಮಂತ. ನನ್ನ ಪೂಜಾ ಕಂಪ್ಲೀಟ್ ಆಯ್ತು ನೋಡ್ರಿ. ಸಿಂಪಲ್ಲಾಗಿ ಇವತ್ತೇನು ಸಂಡೇ ಐತಿ, ಹಾಗಾಗಿ ಅಷ್ಟೇ ತಿ ತಿಕ್ಕಲ್ ನೋಡ್ರಿ ಪಿತಾಂಬ್ರಚಿ ಜಸ್ಟ್ ತೊಳೆದ್ಬಿಟ್ಟು ದೇವ್ರ ಪೂಜೆ ಮಾಡಿದೆ. ಈ ಕಡೆ ಈ ಬಿಸಿನೀರನ್ನು ಕುಡಿದೆ ನೋಡ್ರಿ. ಹೇರ್ ವಾಶ್ ಮಾಡಿದ್ಮೇಲೆ ಹೆಂಗೂ ಇವತ್ತು ರೋಜ್ಮರಿ ವಾಟರ್ ತರಿಸಿದ್ದೆ ನೋಡ್ರಿ. ನಾ ಪಿಲಿಗ್ರೀಮ್ ತರಿಸಿದ್ದೆ. ಇದು ವಾಲ್ಫುದ್ ಎಲ್ಲ ಕಡೆ ನೋಡೈತಿ, ಬಟ್ ಇದು ಚಲೋ ಐತಿ ಅದಕ್ಕಿಂತ ಅಂತಂದ್ರೆ. ಹಾಗಾಗಿ ಸ್ಕಾಲ್ಪಿಗೆಲ್ಲ ಚಲೋ ಆಗತ್ತೆ ನೋಡ್ರಿ, ಫುಲ್ ಇದಾಗತ್ತೆ ಅಂತಂದ್ರು. ಅದಕ್ಕೆ ಥಿಕ್ನೆಸ್ ಹೇರ್ ಸ್ಟ್ರೀಮ್ ಅದ್ರು ನೋಡ್ರಿ. ಹೇರ್ ಸ್ಟಿಂಗ್ದು ನೈಟ್ ಸ್ಪ್ರೇ ಮಾಡ್ಕೊಂಬರ್ರಿ, ಚಲೋ ಐತೆ ಅಂತ ಹೇಳ್ಯಾರ. ಅದಕ್ಕೆ ಇದೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆ ಏನೈತಿ ಇದನ್ನೇ ಇಟ್ಟಿದ್ದು ಮಾಡಿದ್ರು. ಬಟ್ ಇದು ಚಲೋ ಐತೆ. ನನ್ನ ಇದೆಲ್ಲ ಸ್ಕಾಲ್ಪಿಗೆಲ್ಲ ಸ್ಪ್ರೇ ಮಾಡ್ಕೋಬೇಕು ನೋಡ್ರಿ. ಆಫ್ ಮಾಡಿಬಿಟ್ಟು ಸ್ಪ್ರೇ ಮಾಡ್ಕೊತೀನಿ. ಈ ಥರ ಸ್ಕಾಲ್ಪ್ ಇರ್ತದಲ್ರಿ, ಸ್ಕಾಲ್ಪ್ ಎಲ್ಲಿ ಇರ್ತಾವೆ ಬೇಬಿ ಹೇರ್ಸ್ನು ಗ್ರೋತ್ ಆಗುತ್ತೆ. ಇದು ಆಲ್ಫದ್ದು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆ ಅಡ್ವರ್ಟೈಸ್ಮೆಂಟ್ ನೋಡಿರ್ಬೇಕು ನೀವು. ಅದೇ ಥರನೇ ಇದು ನೋಡ್ರಿ, ಬಟ್ ಇದು ಪಿಲಿಗ್ರಿಮ್ದು ಐತಿ, ಅದು ಆಲ್ಫದ್ದು ಐತಿ, ಇದು ಬೇರೆ ಐತಿ ನೋಡ್ರಿ. ಈ ಥರ ಬೇಬಿ ಹೇರ್ಸ್ ಎಲ್ಲಿ ಇರ್ತಾವಲ್ಲೆಲ್ಲ ಸ್ಪ್ರೇ ಮಾಡ್ಕೊಂಡು ಸ್ಕಾಲ್ಪಿಗೆ ಸ್ಪ್ರೇ ಮಾಡ್ಕೋಬೇಕು ನೋಡ್ರಿ. ಚಲೋ ಐತಿ ನೋಡ್ರಿ. ಅವ್ರದ್ದು ಆಲ್ಫ್ಕಿನ ಚಲೋ ಐತಿದೆ ಅಂತ ಹೇಳ್ಯಾರ, ಹಾಗಾಗಿ ಇದನ್ನೇ ತೊಗೊಂಬಂದೆ ನೋಡ್ರಿ. ದಿವ್ಯಾಗ ನನಗೆ ಇಬ್ಬರಿಗೆ ಆಗತ್ತೆ ಅಂತ ಹೇಳಿ. ಅದ್ರೆಲ್ಲ ಆಲ್ಮೋಸ್ಟ್ ಅಲ್ಲಿ ಪಿಲಿಗ್ರಿಮ್ದೆಲ್ಲ ಚಲೋನೇ ಬರ್ತಾವೆ ನೋಡ್ರಿ. ಅದಕ್ಕೆ ನಾ ಎಷ್ಟು ಸ್ಪ್ರೇ ಮಾಡ್ಕೊಂಡೆ. ಬರೀ ನಾಷ್ಟಕ್ಕೆ ಏನಾರ ಪ್ರಿಪೇರ್ ಮಾಡ್ಕೊಳ್ಳೋಮಂತ ನಾಷ್ಟ ರೆಡಿ ಮಾಡಿ ರೆಡಿ ಮಾಡ್ತೀನಿ. ಚಿನ್ನು ಕರ್ಕೊಂಬರ್ತೀನಿ. ಟೆನ್ ತರ್ಟಿ ಆಯ್ತು ನೋಡ್ರಿ ಟೈಮ್, ಹತ್ತುವರೆ ಆಗೈತಿ. ಹೋಗಿ ಚಿನ್ನು ಕರ್ಕೊಂಬರ್ತೀನಿ. ಕರ್ಕೊಂಬಂದು ನಾಷ್ಟ ಮಾಡಿದ್ರೆ ಆಯ್ತು, ಇಲ್ಲಿಕಂದು ಮತ್ತೆ ಲೇಟ್ ಆಗತ್ತೆ ನೋಡ್ರಿ. ಅವ ಬರೋ ತನಕ ಜಲ್ದಿ ಗಡ್ಬಡ್ಲಿ ನಾಷ್ಟ ಮಾಡಿ ಹೋಗೋದಾಗತ್ತೆ. ಹಾಗಾಗಿ ಫಸ್ಟ್ ಹೋಗಿ ಅವ್ನು ಕರ್ಕೊಂಬರ್ತೀನಿ. ಕರ್ಕೊಂಬಂದು ನಾಷ್ಟ ಮಾಡಿದ್ರೆ ಆಯ್ತು. ಬರ್ರಿ ಚಿನ್ನನ ಸ್ಕೂಲಿಗೆ ಹೋಗಮ್ಮು, ಯಾವ ಥರ ಅರೇಂಜ್ಮೆಂಟ್ ಮಾಡ್ಯಾರ ರಿಪಬ್ಲಿಕ್ ಡೇ ಇದು ಅಂಥೇಳಿ. ಏನರ ಆದ್ರೆ ನಿಮಗೂ ಅಷ್ಟು ವಿಡಿಯೋ ಶೇರ್ ಮಾಡ್ಕೊತೀನಿ ಅಂತ. ಜೂ ಒಂದೇ ಸಮನ ಬೊಗಳಾಕತ್ತಾಳ, ಇಲ್ಲಿ ಯಾಕೆ ಕಟ್ಟಿರಿ ಅಂತ. ಅವ್ಳು ಹೊಟ್ಟೆ ಕಟ್ಟಬಾರ್ದು ಆಕಿಗೆ, ಕಟ್ಟಿದ್ರೆ ಭಾಳ ಸಿಟ್ಟು ಆಕಿಗೆ. ಒಟ್ಟು ಫ್ರೀ ಬಿಡ್ಬೇಕು. ಬಾಯ್ ಚಿನ್ನು ಕರ್ಕೊಂಬಲ್ಲ ಚಿನ್ನು, ನಾನು ನೀನು ಚಿನ್ನು ಕರ್ಕೊಂಬರು ನಡಿ. ಫೋಟೋ ತೆಗಿತೀನಿ ಹೋಗ, ಬ್ಯಾಗ್ ತಾ. ಇಲ್ಲಿಂದ್ರ ಫೋಟೋ ತೆಗಿತೀನಿ, ಅಲ್ಲಿಂದ್ರ ಫೋಟೋ ತೆಗಿತೀನಿ. ಬಾ ಬಾ. ಸ್ಕೂಲಿಗೆ ಹೋಗಿ ಚಿನ್ನನ ಕರ್ಕೊಂಬಂದೆ ನೋಡ್ರಿ. ಕರ್ಕೊಂಡು ಒಂದು ಸ್ವಲ್ಪ ಒಂದು ಗ್ಯಾದ್ರಿಂಗ್ ಇತ್ತು ನೋಡ್ರಿ, ಆ್ಯನ್ಯುವಲ್ ಡೇ ಐತಿ ನೆಕ್ಸ್ಟ್ ತರ್ಟಿ ಫಸ್ಟಿಗೆ. ಹಾಗಾಗಿ ಒಂದು ಅಮೌಂಟ್ ಇಷ್ಟು ಪೇ ಮಾಡಿ ಬಂದೆ. ಸೆವೆನ್ ಫಿಫ್ಟಿ ರುಪೀಸ್ ಡ್ರೆಸ್ಸಿಗೆ ಹೇಳಿದ್ರು, ಎಂಥ ಡ್ರೆಸ್ ಕೊಡ್ತಾರೆ ಗೊತ್ತಿಲ್ಲ ನೋಡ್ರಿ. ಈಗ ನಾಷ್ಟ ಮಾಡೋಣ ಬರ್ರಿ. ಕೆಳಗೆ ಕವಿತಾ ಶಿಲ್ಪಾ ವೇಟ್ ಮಾಡತ್ತಾರ ಅನ್ಸ ಬಂದ. ಬರ್ರಿ ನಾಷ್ಟ ಮಾಡಕ್ಕೆ ಹೋಗಿ. ಇವಿಸ್ ಬಾಂಡಿ ತಿಕ್ಕೊಂಬಂದೆ ರೀ. ಬರ್ರಿ ಪಟ ಪಟ ಡ್ಯೂಟಿ ರೆಡಿ ಹಾಕಿನ, ಟೈಮ್ ಆಗೈತಿ ನೋಡ್ರಿ. ರೆಡಿ ಆದ ಡ್ಯೂಟಿಗೆ ಬರ್ರಿ ಪಟ್ ಪಟ್ ಹೋಗಮ್ಮ. ಟೈಮ್ ಒಂದು ಆಗೇ ಬಿಡ್ತು ಹನ್ನೆರಡುವರೆ. ಇಲ್ಲಿ ಒಂದೇ ಟೈಮ್ ಅಷ್ಟು ತಿರುಗಿ ಹನ್ನೆರಡುವರೆ ಆಗೇ ಹೋಯ್ತು ನೋಡ್ರಿ. ಬರ್ರಿ ಹೋಗಿ ಪಟ್ ಪಟ್ ಚಾರ್ಜ್ ತೊಗೊಂಡು ಕಳ್ಸು. ಮತ್ತೆ ಯಾರ್ದಾರ ನೋಡೋಣ ಡ್ಯೂಟಿ ಮೇಲೆ. ಬಂದೆ ನೋಡ್ರಿ. ಬ್ರದರ್ದು ನಂದು ಕಂಟಿನ್ಯೂ ಡ್ಯೂಟಿ ಐತಿ. ಅವರು ಬ್ರದರ್ ಹೋದ್ರು, ಚಾರ್ಜ್ ತೊಗೊಂಡು ಕಳ್ಸಿದ್ದೆ ನೋಡ್ರಿ. ಈಗ ಸಂಡೇ ಇದ್ರು ಓ ಟಿ ಇಟ್ಟಾರ ನಮ್ಮ ಹಾಸ್ಪಿಟ್ಲಾಗ, ಓ ಟಿ ಮಾಡ್ಬೇಕು ಈಗ. ಅದಕ್ಕೆ ಬ್ರದರ್ ಹಿಂಗೆ ಕೂತ್ಬಿಟ್ಟಾರ ನೋಡ್ರಿ.
Three hours later.
Duty ಮುಗೀತು, ಮನೆಗೆ ಹೋಗೊಂಬರ್ರಿ.
ಶೀಜು ಶೀಜು ಓ ಮಾಡತ್ತೀರಿ, ಓ ಮಾಡತ್ತೀರಿ. ಹ್ಞೂ ಸರಿ. ಡ್ಯೂಟಿ ಮುಗಿಸ್ಕೊಂಡು ಬಂದೆ ನೋಡ್ರಿ. ಇಲ್ಲಿ ಚಿನ್ನು ಇನ್ನ ಮಲ್ಕೊಂಡು ಇದ್ದ ನೋಡ್ರಿ. ಈಗ ನಿದ್ದೆ ಐತಪ್ಪ?
ಹ್ಮ್.
ಬರೀ ಫ್ರೆಶ್ ಅಪ್ ಆಗಿ ಮತ್ತೆ.
ನಾನು ಒಪ್ಕೊಂಡಿಲ್ಲ.
ಪಪ್ಪಾನು ಮಲ್ಕೊಂಡಿದ್ದ, ಮಗನೂ ಮಲ್ಕೊಂಡಿದ್ದ. ಈಗ ಶೀಜು ಅಡ್ಡಾಡತ್ತಾರ ನೋಡ್ರಿ ಅಲ್ಲಮ್ಮ ಇಲ್ಲಮ್ಮ.
ಶಿವ ಉಕ್ಕೋತ.
ಮಲ್ಕೋತಾರ?
ಹಾ.
ಮಲ್ಕೋ ಅನ್ನಕ್ಕೆ ಬರಂಗಿಲ್ಲ ನೋಡ್ರಿ ನಮ್ಮ ಚಿನ್ನ, ಉಕ್ಕೋ ಅಂತಾನ.
ಮಲ್ಕೋ.
ಮಲ್ಕೋತೀವಿ.
ಹಾ. ದಿವ್ಯಕ್ಕ ಏನೋ ಒಪ್ಕೊಂಡಿಲ್ಲ.
ಹ್ಞೂ
ದಿವ್ಯಕ್ಕ ಒಪ್ಕೊಂಡಿಲ್ಲ.
ಚಿನ್ನ, ಬಿಗ್ ಬಾಸ್ನಾಗ ಯಾರು ಗೆಲ್ತಾರಪ್ಪಿ?
ಅಬ್ಬವೆ.
ಭವ್ಯ ಹೋದ್ಲಿಕ್ಕಿ ತಿರುಗಿ.
ಮಂಜ.
ಮಂಜ ಅಲ್ಲ, ನಿಂಗೆ ಯಾರು ಇಷ್ಟ? ಮನ್ ತ್ರಿವಿಕ್ರಮ್, ಹನುಮಂತ, ಆಮೇಲೆ ಇನ್ನೊಬ್ರು ಯಾರು? ಮೋಕ್ಷಿತ. ಇಷ್ಟರ ಮೂರು ಮಂದಿ ಒಳಗೆ ಯಾರು ಗೆಲ್ತಾರೆ?
ಮೋಕ್ಷತ.
ಗುಡ್. ನನಗೂ ಮೋಕ್ಷಿತನ ಇಷ್ಟ. ಬಟ್ ಟಾಸ್ಕಲ್ಲಿ ಇಲ್ಲಿ ನೋಡ್ರಿ, ಟಾಸ್ಕ್ ಆಡಂಗಿಲ್ಲ. ಬಟ್ ವ್ಯಕ್ತಿತ್ವದೊಳಗೆ ಮೋಕ್ಷಿತ ಇಷ್ಟ ನೋಡ್ರಿ. ಮೋಕ್ಷಿತ ಅವ್ರ ಇಷ್ಟ ನನಗೆ. ಇವತ್ತು ಯಾರು ವಿನ್ ಆಗ್ತಾರ ನೀವು ಎಲ್ಲ ಕಮೆಂಟ್ ಮಾಡಿರಿ. ಆ್ಯಕ್ಚುಲಿ ಇದು ಲಾಗ್ ಲೇಟಾಗಿ ಬರ್ತಿರ್ಬೋದು. ಮೋಸ್ಟ್ಲಿ ಇವತ್ತೇ ಮುಗೀತದೆ ಬಿಗ್ ಬಾಸ್. ಸಂಡೇ ಎಲ್ಲ ಇವತ್ತೇ ಈವ್ನಿಂಗ್ ಬಿಗ್ ಬಾಸ್ ಮುಗಿತೈತೆ ರೀ. ಬಟ್ ಇವತ್ತು ಡ್ರ್ಯಾಗ್ ಫಿನಾಲೆ ನೋಡ್ಬೇಕು ಈಗ. ಅದ್ರ ಸಂಬಂಧ ಈಗ ಡ್ಯೂಟಿನೂ ಹೆಂಗೂ ಹನ್ನೆರಡರಿಂದ ಐದು ಗಂಟೆಗೆ ಇತ್ತು, ಚಲೋ ಆಯಿತು. ಡ್ಯೂಟಿ ಮುಗಿಸ್ಕೊಂಬಂದಿನಿ. ಬರ್ರಿ, ಫಿನಾಲೆ ಸ್ಟಾರ್ಟ್ ಆಗತ್ತೆ. ನಿನ್ನೆ ಅಥವಾ ಭವ್ಯ ಅಂತೂ ಹೊರಗೆ ಹೋದರು. ಇವತ್ತು ನನಗಂತೂ ಹನುಮಂತ ಬರಬೇಕು, ಇಲ್ಲ ಅಂದ್ರೆ ಮೋಕ್ಷಿತ ಬರಬೇಕು. ಅವೆರಡು ಇಬ್ಬರನ್ನ ಬಿಟ್ಟರೆ ತ್ರಿವಿಕ್ರಮ್ ಬರ್ಬೇಕು ನೋಡ್ರಿ. ಬಟ್ ಯಾರಿಗೆಲ್ಲ ಏನು ಇಷ್ಟ ಗೊತ್ತಿಲ್ಲ. ಬಟ್ ಯಾರು ಬರ್ತಾರೆ ನೋಡೋಣ ಬರ್ರಿ. ನಮ್ಮ ಮನೆಯವರು ಕಲ್ಲಂಗಡಿ ಹಣ್ಣು ಇಟ್ಟಾರ ನೋಡ್ರಿ ಇವತ್ತು. ಕಲ್ಲಂಗಡಿ ಹೇಳ್ತೀನಿ ಬರ್ರಿ. ಕಲ್ಲಂಗಡಿ ತಿತ್ತಿ ಅಪ್ಪಿ, ನಿಂಗೆ ಇಷ್ಟ ಇವುದು? ಏನಂತಾರೆ ಇದಕ್ಕೆ ಇಂಗ್ಲೀಷ್ನಾಗ? ಇಂಗ್ಲೀಷ್ನಾಗ ಏನಂತಾರೆ ಇದಕ್ಕೆ?
ವಾಟರ್ಮೆಲನ್.
ಹ್ಞೂ
ವಾಟರ್ಮೆಲನ್.
ವಾಟರ್ ಮೆಲೋನ್. ಸೀಜು ತಿತ್ತಿ ಬೇಕು ನಿಂಗು? ಹಲ್ಲು ನೋಡಕಿನ ಹಲ್ಲು.
ಅದಕ್ಕೆ
ಆ ಮಾಡು, ಆ ಮಾಡು, ಆ ಮಾಡು, ತಿನ್ನು.
ಇವ ಹ್ಮ್
ಕ್ಯಾಂಪ್ ಬಂದು ಅದಕ್ಕೆ ತಿನ್ನಂಗಿಲ್ಲ. ಬರ್ರಿ ಕಲ್ಲಂಗಡಿ ತಿನ್ನು ಮತ್ತೆ ಎಲ್ಲರೂ ತಿನ್ನು ಮತ್ತೆ.
ತಿಂತೀನಿ.
ನೋಡ್ರಿ, ಈಗ ಬಿಗ್ ಬಾಸ್ ನೋಡ್ಕೋತ ಬಿಸಿ ಬಿಸಿ ಚಹಾ ಕುಡಿಬೇಕಂತೇಳಿ ಚಹಾ ಮುಟ್ಟಿನಿ. ಗ್ರ್ಯಾಂಡ್ ಫಿನಾಲೆ ನಡೆದೈತಿ, ಎಷ್ಟೊತ್ತನ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ಚಹಾ ಕುಡಿದ್ರೆ ಮೈಂಡ್ ಫ್ರೆಶ್ ಆಗತ್ತೆ ನೋಡ್ರಿ. ಬರ್ರಿ ಎಲ್ಲರೂ ಚಹಾ ಕುಡಿ ಮತ್ತೆ.
ನಮ್ಮ ಮನೆಯವ್ರಿಗೆ ಸಣ್ಣ ಕಪ್ಪ, ನಂಗೆ ದೊಡ್ಡ ಕಪ್ ನೋಡ್ರಿ. ಬಿಗ್ ಬಾಸ್ ಒಳಗೆ ನೋಡ್ರಿ, ಇಷ್ಟೊತ್ತು ನೋಡ್ಕೊ ಕೂತಿದ್ವಿ. ಬಿಗ್ ಬಾಸ್ಗೆ ನೋಡ್ಕೊ ತಲೆ ಅಂತ ಕೂತೀನಿ. ಫುಲ್ ನೋಡ್ರಿ, ಇವಕ್ಕೆ ಫುಲ್ ಕೂದಲು ಭಾಳ ಇರ್ತಾವ. ಹಂಗಾಗಿ ಹಿಂಗೆ ತಲೆ ಇಕ್ಲಿಕ್ಕಂದ್ ಫುಲ್ ಇದಾಗ ಬರ್ತಾವ ನೋಡ್ರಿ, ಗಂಟು ಗಂಟು. ಅದ್ರಾಗ ಇವಕ್ಕೆ ಇದನ್ನೇ ಇರ್ತಾವೆ, ಹೇರ್ಸ್ ಭಾಳ ಇರ್ತಾವೆ ಇವು ಶಿಜು ಬ್ರೀಡ್ಗಳಿಗೆ. ನೋಡ್ರಿ ಎಷ್ಟು ಹೇರ್ಸ್ ಅದ ನಮ್ಮ ಶಿಜುಗೆ. ತಲೆ ಇಕ್ಲಿಕ್ಕಂದು ಈ ಥರ ಫುಲ್ ಗಂಟೆ ಗಂಟೆ ಆಗ್ಬಿಡ್ತಾವೆ ನೋಡ್ರಿ. ಅದ್ರಾಗ ಊಟ ಮಾಡಿ ಅನ್ನ ಗಿನ್ನ ಏನ್ರ ಹಚ್ಕೊಂಬಿಟ್ಟು ಅಂದ್ರೆ ಮುಗೀತು, ಅಲ್ಲೇ ಇದಾಗ್ಬಿಡ್ತಾವೆ. ಇನ್ನೊಂದು ನೋಡ್ರಿ, ಬಿಗ್ ಬಾಸ್ ನೋಡತ್ತಿದ್ವಲ್ಲ, ಬಿಗ್ ಬಾಸ್ ಒಳಗೆ ಮಂಜು ಅವರು ಔಟ್ ಆದ್ರು ನೋಡ್ರಿ, ಹೋದ್ರು. ಈಗ ಜಸ್ಟ್ ನಾಲ್ಕೇ ಜನ ಉಳಿದ್ರು. ನಾಲ್ಕು ಜನ ಫುಲ್ ಟಫ್ ಅದಾರ. ಯಾರು ಹೋಗ್ತಾರ ಗೊತ್ತಿಲ್ಲ, ಯಾರು ಬರ್ತಾರ ಗೊತ್ತಿಲ್ಲ. ನನಗೆ ಗೊತ್ತಿತ್ತು ಇವ್ರು ಮಂಜು ಅವ್ರು ಹೋಗೇ ಹೋಗ್ತಾರಂತ ಹೇಳಿ. ಅವ್ರು ಹೋದ್ರು. ಇನ್ನೇನೈತಿ, ಮೋಕ್ಷಿತ ಹನುಮಂತ ಎರಡೂ ಕೈಯೊಳಗೆ ಹನುಮಂತ ಹನುಮಂತ ಮೋಕ್ಷಿತ ಇರ್ಬೇಕಂತ ನಮ್ಮ ಆಸೆ ಐತಿ. ಬಟ್ ಏನು ಹಾಕೋದು ನೋಡಬೇಕು. ಫಸ್ಟ್ ಸೆಕೆಂಡ್ ತರ್ಡ್ ಒಳಗೆ ಮೋಕ್ಷಿತ, ಆಮೇಲೆ ಹನುಮಂತವ್ರು ಮತ್ತು ಆಮೇಲೆ ತ್ರಿವಿಕ್ರಮ್, ಮೂರು ಜನ ಇರ್ತಾರಂತ ಅನ್ಕೊಂಡಿನಿ. ಏನಾಕದ್ ನೋಡಮ್ ಬರ್ರಿ, ವೇಟ್ ಆ್ಯಂಡ್ ಸಿ ನೋಡಮ್. ಇನ್ನೂ ವೇಟ್ ಮಾಡತ್ತೀವಿ. ಸಿಜಿಗೆ ತಲೆ ಬಿಡು ಹಂಗೆ. ಬಿಗ್ ಬಾಸ್ ನೋಡ್ಕೊಂತ ಕುಂತಿದ್ವಿ, ಒಂದು ಫುಲ್ ಸ್ಯಾಡ್ ಆಗಿವತ್ತು ನೋಡ್ರಿ. ಯಾಕಂದ್ರೆ ಮೋಕ್ಷಿತ ಅವ್ರು ಹೋದ್ರು, ನಮ್ಮ ಫೇವ್ರೆಟ್ ಕಂಟೆಂಟರ್ ಅನ್ಬೋದು. ಬಟ್ ಅವ್ರು ಹೋಗಿದ್ದು ಫುಲ್ ಫೀಲ್ ಆತೈತೆ. ನಮ್ಮ ಮಮ್ಮಿಗೂ ಭಾಳ ಇಷ್ಟ, ಎಲ್ಲರಿಗೂ ಭಾಳ ಇಷ್ಟ ಹಾಕಿದ್ರು ಅವರು. ಬಟ್ ಹೋದ್ರು, ಏನು ಮಾಡೋಕ್ಕಾಗಂಗಿಲ್ಲ. ಇಷ್ಟು ದಿನ ಅದಾರಲ್ಲ, ಟಾಪ್ ಫೋರ್ ಒಳಗೆ ಅದಾರಲ್ಲ, ಅದೇ ಖುಷಿ ಅನ್ಬೋದು ನೋಡ್ರಿ. ಈಗ ಮೂರು ಜನ ಒಳಗೆ ಅಟ್ಲೀಸ್ಟ್ ಹನುಮಂತ ಅವ್ರ ಗೆಲ್ಲಬೇಕು, ಒಂದು ಸ್ವಲ್ಪ ಖುಷಿ ಆಗತ್ತೆ ನೋಡ್ರಿ. ನೋಡಮ್ ಬರ್ರಿ, ವೇಟ್ ಆ್ಯಂಡ್ ಸಿ. ಹಾಗೆ ಸ್ವಲ್ಪ ಊಟ ಮಾಡ್ಕೋತ ನೋಡಮಂತ. ಊಟ ಮಾಡೋಣ ಬರ್ರಿ. ಇವತ್ತು ನೋಡ್ರಿ ಸ್ಪೆಷಲ್ ಅಂದ್ರೆ ಏನೋ ದೋಸೆ. ಈಗ ಸಂಡೇ ಎಲ್ಲ, ಹಾಗಾಗಿ ಮೆಸ್ ಬಂದಿರ್ತೈತಿ, ದೋಸೆ ಮಾಡಾತಿ. ಬರ್ರಿ ಎಲ್ಲಾರು ಊಟ ಮಾಡೋ. ಮತ್ತು ಎಷ್ಟೊತ್ತನ ಸುದೀಪ್ ಸರ್ ಬಗ್ಗೆ ಒಂದು ಇದು ಇತ್ತು ನೋಡ್ರಿ, ಅವ್ರ ಅವ್ರ ತಾಯಿಯವ್ರು ತೀರ್ಕೊಂಡಿದ್ದು ಒಂದು ಇದು ಹಾಕಿದ್ರು. ಫುಲ್ ಎಮೋಷ್ನಲ್ ಆಗಿ ಎಲ್ಲರೂ ಆತು ಬಿಟ್ಟು ನೋಡ್ರಿ, ಅಷ್ಟು ಫೀಲ್ ಆಯಿತು. ಬರ್ರಿ ಎಲ್ಲರೂ ಊಟ ಮಾಡುವಂತ. ಲಾಸ್ಟ್ ನೋಡ್ರಿ, ಫಿನಾಲೆ ಒಳಗೆ ಇಬ್ಬರೇ ಉಳ್ದಾರ. ವೇಟ್ ಮಾಡಾತೀವಿ, ಹನುಮಂತ ಅವ್ರು ಬರ್ತಾರೋ ಏನ್ ತ್ರಿವಿಕ್ರಮ್ ಅವ್ರು ಬರ್ತಾರಂತ ನೋಡು ಬರ್ರಿ. ನಮ್ಮ ಮನೆಯವ್ರಿಗೆ ತ್ರಿವಿಕ್ರಮ್ ಇಷ್ಟ, ನನಗ ದಿವ್ಯಾಗ ಹನುಮಂತ ಅವ್ರ ಇಷ್ಟ. ಫೈನಲಿ ಅವ್ರು ಗೆಲ್ತಾರ, ನಾವ್ ಗೆಲ್ತಾರ, ನೋಡೋಣ ಬರ್ರಿ ಮುಂದೆ.
ಹೊಸ ಅಧ್ಯಾಯದ ವಿನರ್ is
finally ನಮ್ಮ ಹನುಮಂತವ್ರು ಗೆದ್ರು. ನಮ್ಮ ಮನೆಯವ್ರು ಫುಲ್ ಶಾಕ್ ಆಗಿ ಕೂತಾರ ನೋಡ್ರಿ. ನಮ್ ಫುಲ್ ಖುಷಿ ಆಗ್ಬಿಟ್ಟು ಅನ್ಕೊಂಡಿದ್ದಾಯ್ತು, ಹನುಮಂತವ್ರು ಗೆದ್ರು. ಬಿಜಾಪುರದೊಳಗೆ ನೋಡ್ರಿ ಕಳ್ಳರ ಹಾವಳಿ ಭಾಳ ನಡೈತಿ. ಹಾಗಾಗಿ ನಮ್ಮ ಏರಿಯಾದವ್ರು ಎಲ್ಲರೂ ರಾತ್ರಿ ಎಲ್ಲ ಹೆಚ್ಚಿರ್ತಾರೆ ನೋಡ್ರಿ. ಎರಡು ಮೂರು ತಾಸು ಎಲ್ಲರೂ ಸೇರ್ಕೊಂಡು ಫುಲ್ ಚಹಾ ಕುಡ್ಕೊಂಡು ಫುಲ್ ಗಟ್ಟಿ ನಿಂತು ಬರ್ತಾರೆ ನೋಡ್ರಿ. ಕಳ್ರು ಯಾರು ಬರ್ತಾರೆ ಒಂದು ಸೀಟಿ ಮಾಡ್ಯಾರ, ಸೀಟಿ ಊದುದು ಫುಲ್ ಏನೈತಿ ಅವಾಜ್ ಮಾಡ್ಕೊಂತಿರ್ತಾರೆ ನೋಡ್ರಿ. ಯಾಕಂದ್ರೆ ಏರಿಯಾ ಒಳಗೆ ಭಾಳ ಕಳವಾಗತ್ತ. ಅದ್ರ ಸಂಬಂಧ ನೋಡ್ರಿ ಹೆಂಗೆ ಮಾಡತ್ತಾರ ಎಲ್ಲರೂ, ಅಡ್ಡಾಡತ್ತಾರ. ಗ್ರೂಪ್ ಮಾಡ್ಕೊಂಡು ಹೆಂಗೆ ಅಡ್ಡಾಡತ್ತಾರ ನೋಡ್ರಿ ಎಲ್ಲರೂ.
ಆದಷ್ಟು ನೋಡ್ರಿ ಇದೇ ರೀತಿ ಎಲ್ಲರೂ ಜಾಗೃತರಿಂದ ಇರೋ ನೋಡ್ರಿ. ಎಲ್ಲರೂ ಮನೆಯೊಳಗೆ ಯಾವಾಗ ಯಾಕೆ ಕಳ್ಳರು ಬರ್ತಾರೆ ಗೊತ್ತಿಲ್ಲ. ಏರಿಯಾದವರೆಲ್ಲ ಆಜು ಬಾಜುದವರೆಲ್ಲ ಈ ಥರ ಸಪೋರ್ಟಿವ್ ಆಗಿ ನಂಬರ್ ತೊಗೊಂಡು ಈ ಥರ ಎಲ್ಲರೂ ಕೂಡಿ ಇದ್ರೆ ನೋಡ್ರಿ, ಯಾರು ಕಳ್ಳರು ಬಂದ್ರು ಏನು ಮಾಡೋಕ್ಕಾಗಲ್ಲ. ಇಮಿಡಿಯೇಟ್ ಆಗಿ ನಾವು ಕೇರ್ ತೊಗೊಂಡು ಇದು ಮಾಡಕ್ಕೆ ಬರ್ತೈತಿ. ಹಾಗಾಗಿ ಈ ಥರ ಗ್ರೂಪ್ ಆಗಿದಾಗಿ ಎಲ್ಲರೂ ಇದು ಮಾಡ್ಬೇಕು ನೋಡ್ರಿ. ಅದೇ ಥರನೂ ನಮ್ಮ ಏರಿಯಾ ಒಳಗೂ ಎಲ್ಲರೂ ಸೇರಿ ಈ ಥರ ಇದು ಮಾಡಕತ್ತಾರ ನೋಡ್ರಿ. ನಮ್ಮನ್ನ ಕಾಯ್ಕೋಬೇಕು ನೋಡ್ರಿ. ಆ ಕಡೆ ಈ ಕಡೆ ಎಷ್ಟು ಸ ನೋಡ್ಕೊಂಡ್ರು ಸರಿಯಾಗಲ್ಲ, ಅಷ್ಟು ಕಾಯ್ಕೋಬೇಕು ನೋಡ್ರಿ. ಈಗ ಫೈನಲಿ ನಮ್ಮ ಹನುಮಂತವ್ರು ಗೆದ್ದು ನೋಡ್ರಿ. ಹನುಮಂತನ ಗೆದ್ದ ಫುಲ್ ಖುಷಿ ಆಗ್ಬಿಟ್ಟೈತೆ ನನಗೆ. ನಮ್ಮ ಮನೆಯವ್ರು ಸೋತ್ರು, ನಾವು ಗೆದ್ವಿ. ನಾವು ಚಾಲೆಂಜ್ ಹಾಕಿದ್ವಿ, ನಮ್ಮ ಫೇವ್ರೇಟ್ ಹನುಮಂತನವ್ರು ಗೆಲ್ತಾರಂತೇಳಿ, ಅವರು ತ್ರಿವಿಕ್ರಮ್ ಗೆಲ್ತಾರಂದ್ರು. ಬಟ್ ಫೈನಲಿ ನೋಡ್ರಿ, ಒಂದು ಮುಗ್ಧ ಮನಸ್ಸಿನ ಮನುಷ್ಯ ಗೆದ್ದ ನೋಡ್ರಿ. ಫುಲ್ ಒಂಥರ ಹಾರ್ಟ್ಲಿ ಭಾಳ ಖುಷಿ ಆಯ್ತು ನೋಡ್ರಿ. ಒಂಥರ ನಾವೇ ಗೆದ್ದೋ ಥರ ಫೀಲ್ ಆಯ್ತು. ಉತ್ತರ ಕರ್ನಾಟಕ ಹುಲಿ ನೋಡ್ರಿ ಫುಲ್ ವಿನ್ ಆಯ್ತು. ಫುಲ್ ಖುಷಿ ಆಯ್ತು. ಫೈನಲಿ ಫಿನಾಲಿ ನೋಡಿದ್ದಕ್ಕೆ ಒಂಥರ ಖುಷಿ ಎಂಡಿಂಗ್ ಆಯ್ತು ನೋಡ್ರಿ. ಬಿಗ್ ಬಾಸ್ನು ಮುಗೀತು. ಫುಲ್ ಡೈಲಿ ಮಿಸ್ ಮಾಡ್ಕೋತೀವಿ ಎಲ್ಲರನ್ನ, ಸುದೀಪ್ ಸರ್ನ ಆಮೇಲೆ ಹನುಮಂತನ ಎಲ್ಲರನ್ನೂ. ಬರ್ರಿ ಇನ್ನು ಮಲ್ಕೊಂಡ್ಬಿಡ್ತೀವಿ. ಟೈಮ್ ತಿರುಗಿ ಎಷ್ಟು ಹನ್ನೆರಡು ಗಂಟೆ ಆಗೋಯ್ತು. ಇವತ್ತಿನ ಯಾರಿಗೆಲ್ಲ ಇಷ್ಟ ಆಯ್ತು ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night, happy ending.